ಏನು
ನನ್ನ ಪ್ರೀತಿಗೆ ಬಡದೈತಿ ಭೂತ, ಓ ಗೆಳತಿ ಹೇಳಲೆಂಗಿ ಮಾತ.
ಹೆಂಗೆ ಮಾತ
ನನ್ನ ಪ್ರೀತಿಗೆ ಬಡದೈತಿ ಭೂತ, ಓ ಗೆಳತಿ ಹೇಳಲೆಂಗಿ ಮಾತ.
ಮಾರ ಮಾರ ಮಾರ
ಗೆಳತಿ ಕಳತಿ ನನ್ನ ಗೆಳತೀನಿ, ನನ್ನ ಗೆಳತೀನಿ.
ಗೆಳತಿ ನನ್ನ ಗೆಳತೀನಿ ನನ್ನ ಗೆಳತೀನಿ ನನ್ಯಾಕ ಮರತಿ ಏನಾತ ಹೇಳ ನಿನ್ನ ಪ್ರೀತಿ. ನನ್ನ ಗೆಳತೀನಿ ನನ್ಯಾಕ ಮರತಿ ಏನಾತ ಹೇಳ ನಿನ್ನ ಪ್ರೀತಿ.
ಎಲ್ಲಿ ಹೋದ್ರ ನಿನಗ ಬರ್ತ ಫೋನ್ ಕಾಲ, ಹೆಂಡತಿ ಕುಂತ ಕುಡುತ್ತಾಳ ಮೇಸ್ಕಾಲ.
ಕಾಲ
ನಾಲ್ಕರ ಮಂದಿಗಿಟ್ಲ ನಾಲ್ಕು ಮಂದಿ ನಾಲ್ಕರ ಗಂಡಗ ಕಾವಲಿ ಕಿಟ್ಟಳಕಿ.
ಏನು ಏನು ಎದಕ್ಕ ನಾಲ್ಕು ಮಂದಿ.
ಹೌದು, ನಾಲ್ಕರ ಮಂದಿಗಿಟ್ಲ ನಿನಗ ಕಾವಲ, ಓಣಿ ಹೆಣ್ಣು ಮಕ್ಕಳು ಕೊಡ್ತಾರಕ್ಕಿಗೆ ಸಲ್ಲ.
ಹೌದು. ಸಲ್ಲ
ಸಂಸಾರ ಬೆನ್ ಹತ್ತಿ ಸಂಸಾರ ಬೆನ್ ಹತ್ತಿ ಆದಿಯಳಗಾಲ ನಿನಗೆಲ್ಲೋ ಒಕಲ.
ಏ ಅಖಲ
ಹೆಡ್ತಿ ಬೆನ್ ಹತ್ತಿ ಆದಿಯಳಗಾಲ ನಿನಗೆಲ್ಲೋ ಒಕಲ.
ಗಾಲ ಪಾಮರ ಪಾರ ಪಾರ ಸುಮಾರ ಸಂಸಾರ ಬೆಣತಿ ಗಂಡರ ಬೆಣತಿ ಸಂಸಾರ ಬೆಣತಿ ಆದಿಯಳ ಗಾಲ ನಿನಗೆಲ್ಲೋ ಅಖಲ.
ಹಾ,
ಹುಡುಗಿಯ ಬೆನ್ನತ್ತಿ ಆದಿಯಳ ಗಾಲ ಬರುದೆಲ್ಲೋ ಅಖಲ.
ಮದುವೆಯಾಗಿ ಕಂಡ ಸಂಸಾರದಾಗ ಸೋಲ, ತಿಳಿದು ತಿಳಿಯಾದ ಹುಡುಗಿ ಕೈ ಕೊಟ್ಟ ಹೆಂಡತಿ ಕೈ ಕೊಟ್ಟ ಹೋದಾಗ ಗಂಡಂತಿರ್ತಾನೆ ಏನಂತೇಳಿ,
ಏನತ್ತ
ಮದುವೆಯಾಗಿ ಕಂಡ ಸಂಸಾರದಾಗ ಸೋಲ, ತಿಳಿದು ತಿಳಿಯಾದ ಬಿದ್ದೆ ಮೈ ಹೋದಲ.
ಸೋಲ
ಸುಖ ನೋಡಿ ದುಃಖ ನಗತಿತ ಕುಲ ಕೂಲ, ಕಂಡು ಕಾಣದಂತೆ ಯಾದೆ ಕಂಗಾಲ.
ಏನು ಕೂಲ
ಸಂಸಾರ ಬೆನ್ನ ಹತ್ತಿ ಸಂಸಾರ ಬೆನ್ನ ಹತ್ತಿ ಯಾದಿ ಅಳಗಾಲ ನಿನಗೆಲ್ಲೋ ಒಕಲ.
ಏ ಅಖಲ
ಹೆಂಡತಿ ಬೆನ್ನ ಹತ್ತಿ ಯಾದಿ ಅಳಗಾಲ ನಿನಗೆಲ್ಲೋ ಒಕಲ.
ಪಾಮರ ಪಾರ ಪಾರ ಸೋಮಾರ. ಸಂಸಾರ ಬೆನ್ನತ್ತಿ ಹೆಂಡರ ಬೆನ್ನತ್ತಿ ಹುಡುಗಿಯ ಬೆನ್ನತ್ತಿ ಆದಿಯಳಗಾಲ ನಿನಗೆಲ್ಲೋ ಅಖಲ. ಸಂಸಾರ ಬೆನ್ನತ್ತಿ ಆದಿಯಳಗಾಲ ನಿನಗೆಲ್ಲೋ ಅಖಲ.
ಅತ್ತೆ ಮಾವಾಗ ನೋಡಿ ಕಡಿತಾಳ ಹಲ್ಲ, ಭಾವ ಮೈದುನರಿಗೆ ಸೇರಲೇ ಇಲ್ಲ.
ಎಲ್ಲ
ಜಗಳ ತಗದು ಜೀವ, ಜಗಳ ತಗದು ಜೀವ.
ಏನು? ಹೌದು ಹೌದು, ತೆಗೆಕೇಕಿ.
ಯಾಕಂದ್ರ ಹೆಂಡತಿ ಮನಿಯೊಳಗದಾಳ ಕರೆ ಬಾಳ ಇಷ್ಟಪಟ್ಟ ಗಂಡ ಲಗ್ನ ಆಗ್ಯಾನ ಕರೆ ಅತ್ತಿ ಮಾವಗ ಕೂಳೆ ಹಾಕೋಳ, ಬಾವ ಮೈದುನರಿಗೆ ಕೂಳ್ ಹಾಕೋಳ.
ಹೌದ್ರಲ್ಲ ಹೌದು. ಆಹಾ, ಅಂತ ಕೊಟ್ಟು ಹೆಂಗ್ ಮನೆಗೆ ಬಂದೈತಿ.
ಹಾ, ಅಂತ ಹೆಂಡತಿ ನಿನ್ನ ಹೆಂಡತಿ ಮನಿಗೆ ಬಂದದ.
ಏ ಅದು ಚಲೋನರ್ಲ.
ಆ ಅದಕ್ಕೆ ಹುಡುಗ ಯಾಕಂದ್ರ ಬಹಳ ತ್ರಾಸಾಗಿ ಹೇಳ್ತಿರ್ತಾನ ಗಂಡ.
ಏನತ್ತವ?
ಅತ್ತೆ ಮಾವಾಗ ನೋಡಿ ಕಡಿತಾಳ ಹಲ್ಲ, ಭಾವ ಮೈದುನರಿಗೆ ಸೇರಲೇ ಇಲ್ಲ.
ಎಲ್ಲ
ಜಗಳ ತಗದು ಜೀವ, ಜಗಳ ತಗದು ಜೀವ ತಿನ್ನತಲ ಹಗಲೆಲ್ಲ, ಹೆಂಡತಿ ಬೆನ್ನ ಹತ್ತಿ ನಿನಗ ಬಂತ ಉರಲ.
ಏ
ಸಂಸಾರ ಬೆನ್ನ ಹತ್ತಿ, ಸಂಸಾರ ಬೆನ್ನ ಹತ್ತಿ ಯಾದಿಯಳಗಾಲ ನಿನಗೆಲ್ಲೋ ಒಕಲ. ಸಂಸಾರ ಬೆನ್ನ ಹತ್ತಿ ಯಾದಿಯಳಗಾಲ ನಿನಗೆಲ್ಲೋ ಒಕಲ.
ಪಾಮರ ಪಾರ ಪಾರ ಸುಮಾರ. ಸಂಸಾರ ಬೆಣತ್ತಿ ಹೆಣ್ಣರ ಬೆಣತ್ತಿ, ಸಂಸಾರ ಬೆಣತ್ತಿ ಆದಿಯಳಗಾಲ ನಿನಗೆಲ್ಲೋ ಅಖಲ. ಹುಡುಗಿಯ ಬೆನ್ನತ್ತಿ ಆದಿಯಳಗಾಲ ನಿನಗೆಲ್ಲೋ ಅಖಲ.
ಮಯಕ ಮೆಚ್ಚಗಾಯ ಮಾಡಕೊಂಡ ಮೈಯೆಲ್ಲ ಮರೆತು ಕುಂತಲ್ಲೋ ಗುರುವಿನ ಅನುಕೂಲ.
ಎಲ್ಲ
ಮಂದಿ ಮಕ್ಕಳೊಳಗೆ, ಮಂದಿ ಮಕ್ಕಳೊಳಗೆ, ಮಂದಿ ಮಕ್ಕಳು ಬೆಲೆ ಕೊಡ್ಬೇಕಾರ ಅವರಂತೆನೆ ಇರ್ಬೇಕು.
ಏನು? ಹೌದು.
ನಾವ ಮಂದಿ ಮಕ್ಕಳೊಳಗೇನೆ ಇರ್ಬೇಕು, ನಮ್ಮ ಬಂಧು ಬಳಗದ ಒಳಗೇನೆ ಇರ್ಬೇಕು.
ಯಾರಂತವ? ಹೌದವ ಹೌದು.
ನಮ್ಮ ಬಂಧು ಬಳಗ ಬಿಟ್ಟು ಹೋದಿವಪ್ಪ ಅಂತಂದ್ರ
ಅಲ್ಲಿ ಕಿಮ್ಮತ್ತು ಸಿಗೋದಿಲ್ಲ ನಮಗ.
ಅಲ್ಲಿ ಕಿಮ್ಮತ್ತು ಸಿಗುದಿಲ್ಲ.
ಹೌದವ ಹೌದು.
ಅವ ಹೇಳ್ತಾನೆ ಹೆಂಗ, ಮಂದಿ ಮಕ್ಕಳೊಳಗ ನಿನಗ ಬೆಲೆ ಇಲ್ಲ,
ಏನತ್ತವ?
ಎಲ್ಲ
ಸತ್ಯ ಸಂಘದೊಳಗ ಕಳಿಯಲಿ ಕಾಲ. ಸಂಸಾರ ಬೆನ್ನ ಹತ್ತಿ, ಸಂಸಾರ ಬೆನ್ನ ಹತ್ತಿ ಆದಿಯಳಗಾಲ ನಿನಗೆಲ್ಲೋ ಒಕಲ.
ಏ
ಹೆಡ್ತಿ ಬೆನ್ನ ಹತ್ತಿ ಆದಿಯಳಗಾಲ ನಿನಗೆಲ್ಲೋ ಅಕಲ.
ಪಾಮರ ಪಾರ ಪಾರ ಸೋಮಾರ ಸಂಸಾರ ಬೆಣ್ಣತ್ತಿ ಹುಡುಗಿಯರ ಬೆಣ್ಣತ್ತಿ ಹೆಣ್ಣಿನ ಬೆನ್ನತ್ತಿ ಆದಿಯಳ ಗಾಲ ನಿನಗೆಲ್ಲೋ ಅಕಲ. ಹೆಂಡತಿ ಬೆನ್ನತ್ತಿ ಆದಿಯಳ ಗಾಲ ನಿನಗೆಲ್ಲೋ ಅಕಲ.
ಸವದತ್ತಿ ತಾಲೂಕ ಮುಗುಳ ಬೆಳಗ ಜಿಲ್ಲಾ ಸಿದ್ಧ ಮಾಳನ್ನ ತೋರಿತನ ಲೀಲಾ. ಮುಗುಳ ಸುಮಿತ್ರನ ಮುಗುಳ ಸುಮಿತ್ರನ ಕವಿ ಇರುವೆ ಸಾಲ. ಹೆಂಡತಿ ಗುಲಾಮಾದ್ರ ಹೆಂಡತಿ ಗುಲಾಮಾದ್ರ ಹೆಂಡ್ರಿ ಗುಲಾಮಾದ್ರ ಆಗತ್ತಿರಿ ಪೇಲ.
ಹೆಂಡತಿ ಗುಲಾಮ ಆದ್ರ ಆಗತೀರು ಫೇಲ.
ಸಂಸಾರ ಬೆನ್ನ ಹತ್ತಿ ಸಂಸಾರ ಬೆನ್ನ ಹತ್ತಿ ಯಾದಿಯಳಗಾಲ ನಿನಗೆಲ್ಲೋ ವಕಲ.
ಅಕಲ
ಸಂಸಾರ ಬೆನ್ನ ಹತ್ತಿ ಯಾದಿಯಳಗಾಲ ನಿನಗೆಲ್ಲೋ ಅಕಲ.
ಪಾಮಾರ ಪಾರ ಪಾರ ಸೋಮಾರ ಸಂಸಾರ ಬೆಣತಿ ಹೆಣ್ಣರ ಬೆಣತಿ ಸಂಸಾರ ಬೆಣತಿ ಆದಿಯಳಗಾಲ ನಿನಗೆಲ್ಲೋ ಅಕಲ. ಹೆಣ್ಣರ ಬೆಣತಿ ಆದಿಯಳಗಾಲ ನಿನಗೆಲ್ಲೋ ಅಕಲ.
ಸವದತ್ತಿ ತಾಲೂಕ ಯರಗಟ್ಟಿ ತಾಲೂಕ ಮುಗುಳ ಬೆಳಗ ಜಿಲ್ಲಾ ಸಿದ್ಧ ಬೀರನ್ನ ತೋರಿತನ ಲೀಲಾ. ಮುಗುಳ ಸುಮಿತ್ರನ ಕವಿ ಇರುವೆ ಸಾಲ. ಹೆಂಡತಿ ಗುಲಾಮದ್ರ ಆಗತ್ತಿರಿ ಪೇಲ. ನನ್ನ ಪ್ರೀತಿಗೆ ನನ್ನ ಪ್ರೀತಿಗೆ ಬಡದೈತಿ ಭೂತ ಓ ಗೆಳತಿ ಹೇಳಲ್ಯಾಂಗಿ ಮಾತ.
ಏ ಲ್ಯಾಂಗಿ ಮಾತ
ನನ್ನ ಪ್ರೀತಿಗೆ ಬಡದೈತಿ ಭೂತ ಓ ಗೆಳತಿ ಹೇಳಲ್ಯಾಂಗಿ ಮಾತ.
ಓ ಗೆಳತಿ ಓ ಗೆಳತಿ ಗೆಳತಿ ಯಾ ಕಳತಿ ನನ್ನ ಗೆಳತೀನಿ ನನ್ನ ಗೆಳತೀನಿ ನನ್ನ ಗೆಳತೀನಿ ನನ್ಯಾಕ ಮರತಿ ಏನಾತ ಹೇಳ ನಿನ್ನ ಪ್ರೀತಿ. ನನ್ನ ಗೆಳತೀನಿ ನನ್ಯಾಕ ಮರತಿ ಏನಾತ ಹೇಳ ನಿನ್ನ ಪ್ರೀತಿ.